ನಮಸ್ಕಾರ ಸ್ನೇಹಿತರೆ, Loksabha ಎಲ್ಲ ಐನೂರ ನಲವತ್ತ್ಮೂರು ಕ್ಷೇತ್ರಗಳು ಹಾಗೂ ಅಲ್ಲಿಂದ ಆಯ್ಕೆಯಾಗಿರುವ ಸಂಸದರ ಬಗ್ಗೆ ಈಗಾಗಲೇ ವರದಿ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ರಾಜ್ಯಸಭೆಯ ಸಂಸದರ ಬಗ್ಗೆ ನೋಡ್ತಾ ಹೋಗೋಣ. ಲೋಕಸಭೆಯಂತೆ ರಾಜ್ಯಸಭೆಯಲ್ಲೂ ಅತಿ ಹೆಚ್ಚು ಸ್ಥಾನಗಳನ್ನು ಹೊಂದಿರುವ ರಾಜ್ಯ ಅಂದರೆ ಉತ್ತರ ಪ್ರದೇಶ. ಒಟ್ಟು ಮೂವತ್ತೊಂದು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ರಾಧಾಮೋಹನ್ ಅಗರ್ವಾಲ್, ಜಯಾ ಬಚ್ಚನ್, ಲಕ್ಷ್ಮೀಕಾಂತ್ ಬಾಜ್ಪೇಯಿ, ಬ್ರಿಜ್ಲಾಲ್, ಜಯಂತ್ ಚೌಧರಿ, ಸೀಮಾ ದ್ವಿವೇದಿ, ಚಂದ್ರಪ್ರಭಾ, ನವೀನ್ ಜೈನ್, ಜಾವೇದ್ ಅಲಿ ಖಾನ್, ಮಿಥಿಲೇಶ್ ಕುಮಾರ್, ಲಕ್ಷ್ಮಣ್ ಕೆ, ಅಮರ್ಪಾಲ್ ಮೌರ್ಯ, ಸುರೇಂದ್ರ ಸಿಂಗ್ ನಾಗರ್, ಬಾಬುರಾಮ್ ನಿಷಾದ್, ಹರ್ದೀಪ್ ಸಿಂಗ್ ಪುರಿ, ರಾಮ್ಜಿ, ಸಂಜಯ್ ಸೇಠ್, ದಿನೇಶ್ ಶರ್ಮಾ, ನೀರಜ್ ಶೇಖರ್, ಕಪಿಲ್ ಸಿಬಲ್, ಅರುಣ್ ಸಿಂಗ್, ಕುನ್ವರ್ ರಣಜಿತ್ ಸಿಂಗ್ ಪ್ರತಾಪ್ ಸಿಂಗ್, ತೇಜ್ವೀರ್ ಸಿಂಗ್, ದರ್ಶನಾ ಸಿಂಗ್, ಸಾಧನಾ ಸಿಂಗ್, ಸಂಗೀತಾ, ರಾಮ್ಜಿ ಲಾಲ್ ಸುಮನ್, ಸುಧಾಂಶು ತ್ರಿವೇದಿ, ಬಿ ಎಲ್ ವರ್ಮಾ, ರಾಮ್ ಗೋಪಾಲ್ ಯಾದವ್ ಹಾಗೂ ಸಂಗೀತಾ ಯಾದವ್ ರವರು ಗೆದ್ದಿದ್ದಾರೆ. ಉತ್ತರ ಪ್ರದೇಶದ ಮೂವತ್ತೊಂದು ಸ್ಥಾನಗಳಲ್ಲಿ ಇಪ್ಪತ್ನಾಲ್ಕರಲ್ಲಿ Bjp, ನಾಲ್ಕರಲ್ಲಿ ಎಸ್ ಪಿ ಹಾಗೂ ತಲಾ ಒಂದೊಂದರಲ್ಲಿ R L D, B S P ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಮಹಾರಾಷ್ಟ್ರ ಹತ್ತೊಂಬತ್ತು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ರಾಮದಾಸ್ ಅಠಾವಲೆ, ಅನಿಲ್ ಸುಖದೇವ್ ರಾವ್ ಬೋಂಡೆ, ಪ್ರಿಯಾಂಕಾ ಚತುರ್ವೇದಿ, ಅಶೋಕ್ ರಾವ್ ಚೌಹಾಣ್, ಮಿಲಿಂದ್ ಮುರಳಿ ದಿಯೋರಾ, ಅಜಿತ್ ಮಾಧವರಾವ್ ಗೋಪ್ಚಡೆ, ಚಂದ್ರಕಾಂತ್ ಹಂದೋರೆ, ಭಗಾವತ್ ಕರಾಡ್, ಫೌಜಿಯಾ ಖಾನ್, ಮೇಧಾ ಮಿಶ್ರಾಮ್ ಕುಲಕರ್ಣಿ, ಧನಂಜಯ್ ಮಹಾದಿಕ್, ಪ್ರಫುಲ್ ಪಟೇಲ್, ರಜನಿ ಅಶೋಕ್ ರಾವ್ ಪಾಟೀಲ್, ಶರದ್ ಪವಾರ್, ಇಮ್ರಾನ್ ಪ್ರತಾಪ್ಗರಿ, ಸಂಜಯ್ ರಾವತ್, ಸುನೇತ್ರಾ ಅಜಿತ್ ಪವಾರ್, ಉದಯನ್ ರಾಜ್ ಭೋನ್ಸ್ಲೆ ಹಾಗೂ ಪಿಯೂಷ್ ಗೋಯಲ್ ರವರು ಗೆದ್ದಿದ್ದಾರೆ. ಮಹಾರಾಷ್ಟ್ರದ ಹತ್ತೊಂಬತ್ತು ಸ್ಥಾನಗಳಲ್ಲಿ ಎಂಟರಲ್ಲಿ Bjp, ಮೂರರಲ್ಲಿ Congress, ಮೂರರಲ್ಲಿ ಶಿವಸೇನೆ, ನಾಲ್ಕರಲ್ಲಿ ಎನ್ ಸಿ ಪಿ ಹಾಗೂ ಒಂದರಲ್ಲಿ ಆರ್ ಪಿ ಐ ಪಕ್ಷಗಳು ಗೆದ್ದಿವೆ. ತಮಿಳುನಾಡು ಹದಿನೆಂಟು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ M Mohammed Abdullah, M Chandrasekaran, P Chidambaram, R Dharmar, N R Elango, R Girirajan, S Kalyanasundaram, K R N Rajesh Kumar, Anbumani Ramadoss, Anthiyur P Selvarasu, V Shanmugam, M Shanmugam, Tiruchi Siva, N V N Somu Kanimozhi, M Thambidurai, Vaiko, G K Vasan ಹಾಗೂ ಪಿ ವಿಲ್ಸನ್ ರವರು ಗೆದ್ದಿದ್ದಾರೆ. ತಮಿಳುನಾಡಿನ ಹದಿನೆಂಟು ಸ್ಥಾನಗಳಲ್ಲಿ ಹತ್ತರಲ್ಲಿ ಡಿಎಂಕೆ, ನಾಲ್ಕರಲ್ಲಿ A I A D M K ಹಾಗೂ ತಲಾ ಒಂದೊಂದರಲ್ಲಿ Congress, T M C, M D M K ಹಾಗೂ ಪಿಎಂಕೆ ಪಕ್ಷಗಳು ಗೆದ್ದಿವೆ. ಬಿಹಾರ ಹದಿನಾರು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಫಯಾಜ್ ಅಹಮದ್, ಸತೀಶ್ ಚಂದ್ರ ದುಬೆ, ಪ್ರೇಮ್ಚಂದ್ ಗುಪ್ತಾ, ಧರ್ಮಶೀಲ್ ಗುಪ್ತಾ, ಹರಿವಂಶ್, ಮನೋಜ್ ಕುಮಾರ್ ಝಾ, ಸಂಜಯ್ ಕುಮಾರ್ ಝಾ, ಬಿರು ಮೊಹಟೋ, ಶಂಭು ಶರಣ್ ಪಟೇಲ್, ಭೀಮ್ ಸಿಂಗ್, ಎ ಡಿ ಸಿಂಗ್, ಅಖಿಲೇಶ್ ಪ್ರಸಾದ್ ಸಿಂಗ್, ರಾಮನಾಥ್ ಠಾಕೂರ್, ಸಂಜಯ್ ಯಾದವ್, ಮಿಶಾ ಭಾರತಿ ಹಾಗೂ ವಿವೇಕ್ ಠಾಕೂರ್ ರವರು ಗೆದ್ದಿದ್ದಾರೆ. ಬಿಹಾರದ ಹದಿನಾರು ಸ್ಥಾನಗಳಲ್ಲಿ ಆರರಲ್ಲಿ ಆರ್ ಜೆ ಡಿ, ಐದರಲ್ಲಿ Bjp, ನಾಲ್ಕರಲ್ಲಿ ಜೆಡಿಯು ಹಾಗೂ ಒಂದರಲ್ಲಿ Congress ಪಕ್ಷ ಗೆದ್ದಿದೆ. ಪಶ್ಚಿಮ ಬಂಗಾಳ ಹದಿನಾರು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಸುಬ್ರತಾ ಬಕ್ಷಿ, ಪ್ರಕಾಶ್ ಚಿಕ್ ಬರೈಕ್, ಸಮೀಕ್ ಭಟ್ಟಾಚಾರ್ಯ, ಬಿಕಾಶ್ ರಂಜನ್ ಭಟ್ಟಾಚಾರ್ಯ, ಸುಷ್ಮಿತಾ ದೇವ್, ಸುಗಾರಿಕಾ ಘೋಷ್, ಸಾಕೇತ್ ಗೋಖಲೆ, ಮೊಹಮ್ಮದ್ ನದೀಮುಲ್ ಹಕ್, ಸಮೀರುಲ್ ಇಸ್ಲಾಂ, Mausam Noor, Debek O'Brien, Nagendra Ray, Subhendu Shekhar Ray, Dola Sen, Jawahar Sarkar ಹಾಗೂ ಮಮತಾ ಠಾಕೂರ್ ಅವರು ಗೆದ್ದಿದ್ದಾರೆ. ಪಶ್ಚಿಮ ಬಂಗಾಳದ ಹದಿನಾರು ಸ್ಥಾನಗಳಲ್ಲಿ ಹದಿಮೂರರಲ್ಲಿ ಟಿಎಂಸಿ, ಎರಡರಲ್ಲಿ Bjp ಹಾಗೂ ಒಂದರಲ್ಲಿ ಸಿಪಿಐಎಂ ಪಕ್ಷಗಳು ಗೆದ್ದಿವೆ. ಕರ್ನಾಟಕ ಹನ್ನೆರಡು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ Iranna Kadadi, Narayana Karagoppa, Mallikarjun Kharge, H D Deve Gowda, Jaggesh, Jairam Ramesh, Lahar Singh Siroya, Nirmala Sitharaman, Ajay Maken, B C Chandrashekar, Narayana Bhandage ಹಾಗೂ ಸೈಯದ್ ನಾಸೀರ್ ಹುಸೇನ್ ರವರು ಗೆದ್ದಿದ್ದಾರೆ. ಕರ್ನಾಟಕದ ಹನ್ನೆರಡು ಸ್ಥಾನಗಳಲ್ಲಿ ಆರರಲ್ಲಿ Bjp, ಐದರಲ್ಲಿ Congress ಹಾಗೂ ಒಂದರಲ್ಲಿ ಜೆಡಿಎಸ್ ಪಕ್ಷಗಳು ಗೆದ್ದಿವೆ. ಮಧ್ಯಪ್ರದೇಶ ಹನ್ನೊಂದು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಸುಮಿತ್ರಾ ವಾಲ್ಮೀಕಿ, ಬನ್ಶಿಲಾಲ್ ಗುರ್ಜರ್, ಎಲ್ ಮುರುಗನ್, ಮಾಯಾ ನರೋಲಿಯಾ, ಕವಿತಾ ಪಾಟೀದಾರ್, ಅಶೋಕ್ ಸಿಂಗ್, ದಿಗ್ವಿಜಯ್ ಸಿಂಗ್, ಸುಮೇರ್ ಸಿಂಗ್ ಸೋಲಂಕಿ, ವಿವೇಕ್ ಕೆ ಠಂಕಾ, ಉಮೇಶ್ನಾಥ್ ಬಾಲಯೋಗಿ ಹಾಗೂ ಜ್ಯೋತಿರಾದಿತ್ಯ ಸಿಂಧಿಯಾರವರು ಗೆದ್ದಿದ್ದಾರೆ. ಮಧ್ಯಪ್ರದೇಶದ ಹನ್ನೊಂದು ಸ್ಥಾನಗಳಲ್ಲಿ ಎಂಟರಲ್ಲಿ Bjp ಹಾಗೂ ಮೂರರಲ್ಲಿ Congress ಪಕ್ಷಗಳು ಗೆದ್ದಿವೆ. ಗುಜರಾತ್ ಹನ್ನೊಂದು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ನರಹರಿ ಅಮೀನ್, ರಮೀಲಾಬೆನ್ ಬಾರಾ, ಬಾಬುಭಾಯಿ ದೇಸಾಯಿ, ಗೋವಿಂದಭಾಯಿ ಢೋಲಕಿಯಾ, ಶಕ್ತಿ ಸಿನ್ಹಾ ಗೋಹಿಲ್, ಎಸ್ ಜೈಶಂಕರ್, ಕೇಸರಿ ದೇವ ಸಿನ್ಹಾ ಝಾಲಾ, ರಾಮ್ಭಾವ್ ಮೊಕಾರಿಯಾ, ಜೆ ಪಿ ನಡ್ಡಾ, ಮಾಯಾಂಗ್ ಭಾಯ್ ನಾಯಕ್ ಹಾಗೂ ಸಲಾಂ ಸಿನ್ಹಾ ಪಾರ್ಮರ್ ರವರು ಗೆದ್ದಿದ್ದಾರೆ. ಗುಜರಾತಿನ ಹನ್ನೊಂದು ಸ್ಥಾನಗಳಲ್ಲಿ ಹತ್ತರಲ್ಲಿ Bjp ಹಾಗೂ ಒಂದರಲ್ಲಿ Congress ಪಕ್ಷಗಳು ಗೆದ್ದಿವೆ. ಆಂಧ್ರ ಪ್ರದೇಶ ಹನ್ನೊಂದು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಅಯೋಧ್ಯ ರಾಮಿರೆಡ್ಡಿ ಅಲ್ಲ, ಗೊಲ್ಲಾ ಬಾಬುರಾವ್, ರಾಗ ಕೃಷ್ಣಯ್ಯ, ವೆಂಕಟರಮಣರಾವ್ ಮೋಪಿದೇವಿ, ಪರಿಮಳ್ ನಥ್ವಾಣಿ, ಸುಭಾಷ್ ಚಂದ್ರ ಬೋಸ್ ಪಿಳ್ಳಿ, ಮೇಧಾ ರಘುನಾಥ್ ರೆಡ್ಡಿ, ಎಸ್ ನಿರಂಜನ್ ರೆಡ್ಡಿ, ವಿ ವಿಜಯಸಾಯಿ ರೆಡ್ಡಿ, ಎರ್ರಂ ವೆಂಕಟಸುಬ್ಬಾರೆಡ್ಡಿ ಹಾಗೂ ಬೀಡಾ ಮಸ್ತಾನ್ ರಾವ್ ಯಾದವ್ ರವರು ಗೆದ್ದಿದ್ದಾರೆ. ಆಂಧ್ರಪ್ರದೇಶದ ಹನ್ನೊಂದು ಕ್ಷೇತ್ರಕ್ಕೆ ಹನ್ನೊಂದು ಕ್ಷೇತ್ರಗಳನ್ನು ವೈಎಸ್ಆರ್ಸಿಪಿ ಪಕ್ಷ ಗೆದ್ದಿದೆ. ರಾಜಸ್ಥಾನ ಹತ್ತು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ನೀರಜ್ ದಂಗಿ, ಸೋನಿಯಾ ಗಾಂಧಿ, ಚನ್ನಿಲಾಲ್ ಗರಾಸಿಯಾ, ರಾಜೇಂದ್ರ ಗೆಹ್ಲೋಟ್, ಮದನ್ ರಾಥೋರ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಘನ್ಶ್ಯಾಮ್ ತಿವಾರಿ, ಪ್ರಮೋದ್ ತಿವಾರಿ, ಮುಕುಲ್ ಬಾಲಕೃಷ್ಣ ವಾಸ್ನಿಕ್ ಹಾಗೂ ಕೆ ಸಿ ವೇಣುಗೋಪಾಲ್ ರವರು ಗೆದ್ದಿದ್ದಾರೆ. ರಾಜಸ್ಥಾನದ ಹತ್ತು ಸ್ಥಾನಗಳಲ್ಲಿ ಆರರಲ್ಲಿ Congress ಹಾಗೂ ನಾಲ್ಕರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಒಡಿಶಾ ಹತ್ತು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ನಿರಂಜನ್ ಬಿಶಿ, ಸುಲತಾ ಡಿಯೋ, ಮುಜೀಬುಲ್ಲಾ ಖಾನ್, ಸುಭಾಷಿತ್ ಖುಂಟಿಯಾ, ಸುಜಿತ್ ಕುಮಾರ್, ಮಸಂದ್ ರಂಜನ್ ಮಂಗರಾಜ್, ಮಮತಾ ಮೊಹಂತ, ಸಸ್ಮಿತ್ ಪಾತ್ರ, ದೆಬಾಶಿಶ್ ಸಮಂತರೆ ಹಾಗೂ ಅಶ್ವಿನಿ ವೈಷ್ಣವರವರು ಗೆದ್ದಿದ್ದಾರೆ. ಒಡಿಶಾದ ಹತ್ತು ಸ್ಥಾನಗಳಲ್ಲಿ ಒಂಬತ್ತರಲ್ಲಿ ಬಿಜೆಡಿ ಹಾಗೂ ಒಂದರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಕೇರಳ ಒಂಬತ್ತು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ Abdul Wahab, John Brittas, Elamaram Kareem, Jose K Mani, Jebi Mather Hisham, Santosh Kumar P, A A Rahim, V Sivadasan ಹಾಗೂ ಬಿನೋಯ್ ವಿಶ್ವಂರವರು ಗೆದ್ದಿದ್ದಾರೆ. ಕೇರಳದ ಒಂಬತ್ತು ಸ್ಥಾನಗಳಲ್ಲಿ ನಾಲ್ಕರಲ್ಲಿ ಸಿಪಿಐಎಂ, ಎರಡರಲ್ಲಿ ಸಿಪಿಐ ಹಾಗೂ ತಲಾ ಒಂದೊಂದರಲ್ಲಿ ಮುಸ್ಲಿಂ ಲೀಗ್, Congress ಹಾಗೂ ಕೇರಳ Congress ಪಕ್ಷಗಳು ಗೆದ್ದಿವೆ. ತೆಲಂಗಾಣ ಏಳು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ರೇಣುಕಾ ಚೌಧರಿ, ದಾಮೋದರ ರಾವ್ ದೇವಕೊಂಡ, ಅನಿಲ್ ಕುಮಾರ್ ಯಾದವ್ ಮುಂದಾಡಿ, ಕೇಶವರಾವ್, ಪಾರ್ಥಸಾರಥಿ ರೆಡ್ಡಿ, ಕೆಆರ್ ಸುರೇಶ್ ರೆಡ್ಡಿ ಹಾಗೂ ರವಿಚಂದ್ರ ವದ್ದಿರಾಜುರವರು ಗೆದ್ದಿದ್ದಾರೆ. ತೆಲಂಗಾಣದ ಏಳು ಕ್ಷೇತ್ರಗಳಲ್ಲಿ ಐದರಲ್ಲಿ ಬಿಆರ್ಎಸ್ ಹಾಗೂ ಎರಡರಲ್ಲಿ Congress ಪಕ್ಷಗಳು ಗೆದ್ದಿವೆ. ಅಸ್ಸಾಂ ಏಳು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಬೀರೇಂದ್ರ ಪ್ರಸಾದ್ ವೈಶ್ಯ, ಅಜಿತ್ ಕುಮಾರ್ ಭೂಯಾನ್, ಭುವನೇಶ್ವರ್ ಕಲಿತಾ, ಪವಿತ್ರ ಮರ್ಗೋರೆಟಾ, ರಂಗ್ವಾರ್ ನರ್ಜರಿ, ಕಾಮಾಖ್ಯ ಪ್ರಸಾದ್ ತಾಸ ಹಾಗೂ ಸರ್ಬಾನಂದ ಸೋನೋವಾಲರವರು ಗೆದ್ದಿದ್ದಾರೆ. ಅಸ್ಸಾಂನ ಏಳು ಕ್ಷೇತ್ರಗಳಲ್ಲಿ ನಾಲ್ಕರಲ್ಲಿ Bjp ಹಾಗೂ ತಲಾ ಒಂದೊಂದರಲ್ಲಿ ಯುಪಿಪಿಎಲ್, ಎಜಿಪಿ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಪಂಜಾಬ್ ಏಳು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಸಂಜೀವ್ ಅರೋರಾ, ರಾಘವ್ ಚಡ್ಡಾ, ಅಶೋಕ್ ಕುಮಾರ್ ಮಿತ್ತಲ್, ಸಂದೀಪ್ ಕುಮಾರ್ ಪಾಠಕ್, ವಿಕ್ರಮ್ಜಿತ್ ಸಿಂಗ್ ಸಹಾನಿ, ಹರ್ಭಜನ್ ಸಿಂಗ್ ಹಾಗೂ ಸಂತ್ ಬಲ್ಬೀರ್ ಸಿಂಗ್ ರವರು ಗೆದ್ದಿದ್ದಾರೆ. ಪಂಜಾಬಿನ ಏಳಕ್ಕೆ ಏಳು ಕ್ಷೇತ್ರಗಳನ್ನು ಆಮ್ ಆದ್ಮಿ ಪಕ್ಷವೇ ಗೆದ್ದಿದೆ. ಜಾರ್ಖಂಡ್ ಆರು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಸರ್ಫರಾಜ್ ಅಹಮದ್, ಮಹುವಾ ಮಾಝಿ, ದೀಪಕ್ ಪ್ರಕಾಶ್, ಆದಿತ್ಯ ಪ್ರಸಾದ್, ಶಿಬು ಸೋರೆನ್ ಹಾಗೂ ಪ್ರದೀಪ್ ಕುಮಾರ್ ವರ್ಮಾರವರು ಗೆದ್ದಿದ್ದಾರೆ. ಜಾರ್ಖಂಡಿನ ಆರು ಕ್ಷೇತ್ರಗಳಲ್ಲಿ ಮೂರಲ್ಲಿ Bjp ಹಾಗೂ ಮೂರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಕ್ಷಗಳು ಗೆದ್ದಿವೆ. ಛತ್ತೀಸ್ಗಢ ಐದು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಫೂಲೋದೇವಿ ನೇತಮ್, ರಂಜಿತ್ ರಂಜನ್, ರಾಜೀವ್ ಶುಕ್ಲಾ, ದೇವೇಂದ್ರ ಪ್ರತಾಪ್ ಸಿಂಗ್ ಹಾಗೂ ಕೆ ಟಿ ಎಸ್ ತುಳಸಿರವರು ಗೆದ್ದಿದ್ದಾರೆ. ಛತ್ತೀಸ್ಗಢದ ಐದು ಕ್ಷೇತ್ರಗಳಲ್ಲಿ ನಾಲ್ಕರಲ್ಲಿ Congress, ಒಂದರಲ್ಲಿ Bjp ಪಕ್ಷಗಳು ಗೆದ್ದಿವೆ. ಹರಿಯಾಣ ಐದು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಸುಭಾಷ್ ಚಂದರ್, ರಾಮಚಂದರ್ ಜಂಗ್ರಾ, ಕಿಶನ್ ಲಾಲ್ ಪಾನ್ವಾರ್, ಕಾರ್ತಿಕೇಯ ಶರ್ಮಾ ಹಾಗೂ ದೀಪೇಂದ್ರ ಸಿಂಗ್ ಹೂಡಾರವರು ಗೆದ್ದಿದ್ದಾರೆ. ಹರಿಯಾಣದ ಐದು ಕ್ಷೇತ್ರಗಳಲ್ಲಿ ಮೂರಲ್ಲಿ Bjp ಹಾಗೂ ತಲಾ ಒಂದೊಂದರಲ್ಲಿ Congress ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ದೆಹಲಿ ಮೂರು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ನಾರಾಯಣದಾಸ್ ಗುಪ್ತಾ, ಸಾತ್ವಿ ಮಲಿವಾಳ್ ಹಾಗೂ ಸಂಜಯ್ ಸಿಂಗ್ ರವರು ಗೆದ್ದಿದ್ದಾರೆ. ದೆಹಲಿಯ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಆಮ್ ಆದ್ಮಿ ಪಕ್ಷವೇ ಗೆದ್ದಿದೆ. ಉತ್ತರಾಖಂಡ್ ಮೂರು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ನರೇಶ್ ಬನ್ಸಾಲ್, ಮಹೇಂದ್ರ ಭಟ್ ಹಾಗೂ ಕಲ್ಪನಾ ಸೈನಿರವರು ಗೆದ್ದಿದ್ದಾರೆ. ಉತ್ತರಾಖಂಡಿನ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು Bjp ಪಕ್ಷವೇ ಗೆದ್ದಿದೆ. ಹಿಮಾಚಲ ಪ್ರದೇಶ ಮೂರು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಇಂದು ಬಾಲಾ ಗೋಸ್ವಾಮಿ, ಸಿಕಂದರ್ ಕುಮಾರ್ ಹಾಗೂ ಹರ್ಷ್ ಮಹಾಜನ್ ರವರು ಗೆದ್ದಿದ್ದಾರೆ. ಹಿಮಾಚಲ ಪ್ರದೇಶದ ಮೂರಕ್ಕೆ ಮೂರು ಸ್ಥಾನಗಳನ್ನು Bjp ಪಕ್ಷವೇ ಗೆದ್ದಿದೆ. ಇನ್ನು ಜಮ್ಮು ಕಾಶ್ಮೀರ ರಾಜ್ಯ ನಾಲ್ಕು ರಾಜ್ಯಸಭಾ ಸ್ಥಾನಗಳನ್ನು ಹೊಂದಿದ್ದು, ಅಲ್ಲಿನ ವಿಧಾನಸಭೆ ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇರುವುದರಿಂದ ರಾಜ್ಯಸಭಾ ಸಂಸದರು ಆಯ್ಕೆಯಾಗಿಲ್ಲ. ಅದನ್ನು ಬಿಟ್ಟರೆ ಮಣಿಪುರ, ಅರುಣಾಚಲ ಪ್ರದೇಶ, ಗೋವಾ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಪುದುಚೇರಿ, ಸಿಕ್ಕಿಂ ಹಾಗೂ ತ್ರಿಪುರಾ ರಾಜ್ಯಗಳು ತಲಾ ಒಂದೊಂದು ರಾಜ್ಯಸಭಾ ಸ್ಥಾನಗಳನ್ನು ಹೊಂದಿವೆ. ಮಣಿಪುರದಲ್ಲಿ ಮಹಾರಾಜ ಲೆಶೆಂಬಾ, ಅರುಣಾಚಲ ಪ್ರದೇಶದಲ್ಲಿ ನಬಮ್ ರೆಬಿಯಾ, ಗೋವಾದಲ್ಲಿ ಸದಾನಂದ ತಾನವಾಡೆ, ಮೇಘಾಲಯದಲ್ಲಿ ವಾನ್ವಿ ರಾಯ್ ಬರ್ಲುಕಿ, ಮಿಜೋರಾಂನಲ್ಲಿ ಕೆ ವನ್ಲಲ್ವೆನಾ, ನಾಗಾಲ್ಯಾಂಡ್ನಲ್ಲಿ ಎಸ್ ಫಂಗ್ನೋನ್ ಕೊನ್ಯಾಕ್, ಪುದುಚೇರಿಯಲ್ಲಿ ಎಸ್ ಸೆಲ್ವಗಣಪತಿ, ಸಿಕ್ಕಿಂನಲ್ಲಿ ಡೋರ್ಜಿ ಶೆರಿಂಗ್ ಲೆಪ್ಚಾ ಹಾಗೂ ತ್ರಿಪುರಾದಲ್ಲಿ ಬಿಪ್ಲಬ್ ಕುಮಾರ್ ದೇಬ್ ರವರು ಗೆದ್ದಿದ್ದಾರೆ. ಇನ್ನು ರಾಷ್ಟ್ರಪತಿಗಳು ನಾಮನಿರ್ದೇಶನದ ಮೂಲಕ ಹನ್ನೆರಡು ರಾಜ್ಯಸಭಾ ಸಂಸದರನ್ನು ಆಯ್ಕೆ ಮಾಡ್ತಾರೆ. ಅದರಲ್ಲಿ ಗುಲಾಂ ನಬಿ, ರಂಜನ್ ಗೊಗೊಯಿ, ವೀರೇಂದ್ರ ಹೆಗ್ಗಡೆ, ಇಳೆಯರಾಜ, ಮಹೇಶ್ ಜೇಠ್ಮಲಾನಿ, ಸೋನಾಲ್ ಮಾನ್ಸಿಂಗ್, ಸುಧಾಮೂರ್ತಿ, ವಿಜಯೇಂದ್ರ ಪ್ರಸಾದ್, ಶ್ರೀರಾಮ್ ಶಕಲ್, ಸತ್ನಾಮ್ ಸಿಂಗ್ ಸಂಧು, ರಾಜೇಶ್ ಸಿನ್ಹಾ ಹಾಗೂ ಪಿ ಟಿ ಉಷಾರವರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಸ್ವತಂತ್ರ ಅಭ್ಯರ್ಥಿಗಳು ಏಳು ಜನ ಹಾಗೂ Bjp ಪಕ್ಷದವರು ಐದು ಜನ ಇದ್ದಾರೆ. ಇನ್ನು ಪಕ್ಷವಾರು ಸಂಸದರನ್ನು ನೋಡೋದಾದರೆ Bjp ತೊಂಬತ್ತು ರಾಜ್ಯಸಭಾ ಸಂಸದರನ್ನು ಹೊಂದಿದೆ. ಅದರಲ್ಲಿ ಉತ್ತರ ಪ್ರದೇಶದಿಂದ ಇಪ್ಪತ್ನಾಲ್ಕು, ಮಹಾರಾಷ್ಟ್ರದ ಆರು, ಬಿಹಾರದ ನಾಲ್ಕು, ಬಂಗಾಳದ ಎರಡು, ಕರ್ನಾಟಕದಿಂದ ಆರು, ಮಧ್ಯಪ್ರದೇಶದ ಏಳು, ಗುಜರಾತಿನ ಹತ್ತು, ರಾಜಸ್ಥಾನದ ನಾಲ್ಕು, ಒಡಿಶಾದ ಒಂದು, ಅಸ್ಸಾಮಿನ ಎರಡು, ಜಾರ್ಖಂಡಿನ ಮೂರು, ಛತ್ತೀಸ್ಗಢದ ಒಂದು, ಹರಿಯಾಣದಿಂದ ಮೂರು, ಉತ್ತರಾಖಂಡಿನ ಮೂರು, ಹಿಮಾಚಲ ಪ್ರದೇಶದ ಮೂರು, ಮಣಿಪುರ, ಅರುಣಾಚಲ ಪ್ರದೇಶ, ಗೋವಾ, ನಾಗಾಲ್ಯಾಂಡ್, ಪುದುಚೇರಿ ಹಾಗೂ ಸಿಕ್ಕಿಂ ರಾಜ್ಯಗಳಿಂದ ಒಂದೊಂದು ಹಾಗೂ ನಾಮನಿರ್ದೇಶನದ ಮೂಲಕ ಐದು ರಾಜ್ಯಸಭಾ ಸಂಸದರು ಆಯ್ಕೆಯಾಗಿದ್ದಾರೆ. ಬಿಟ್ಟರೆ Congress ಪಕ್ಷ ಇಪ್ಪತ್ತೇಳು ಸಂಸದರನ್ನು ಹೊಂದಿದೆ. ಅದರಲ್ಲಿ ಮಹಾರಾಷ್ಟ್ರದಿಂದ ಮೂರು, ತಮಿಳುನಾಡಿನ ಒಂದು, ಬಿಹಾರದ ಒಂದು, ಕರ್ನಾಟಕದಿಂದ ಐದು, ಮಧ್ಯಪ್ರದೇಶದ ಮೂರು, ಗುಜರಾತಿನ ಒಂದು, ರಾಜಸ್ಥಾನದ ಐದು, ಕೇರಳದಿಂದ ಒಂದು, ತೆಲಂಗಾಣದಿಂದ ಮೂರು ಹಾಗೂ ಛತ್ತೀಸ್ಗಢದಿಂದ ನಾಲ್ಕು ಜನ ಆಯ್ಕೆಯಾಗಿದ್ದಾರೆ. ಟಿಎಂಸಿ ಪಕ್ಷ ಹದಿಮೂರು ಸಂಸದರನ್ನು ಹೊಂದಿದ್ದು ಪಶ್ಚಿಮ ಬಂಗಾಳದಿಂದ ಎಲ್ಲರೂ ಆಯ್ಕೆಯಾಗಿದ್ದಾರೆ. ವೈಎಸ್ಆರ್ಸಿಪಿ ಪಕ್ಷ ಹನ್ನೊಂದು ಸಂಸದರನ್ನು ಹೊಂದಿದ್ದು ಎಲ್ಲರೂ ಆಂಧ್ರಪ್ರದೇಶದಿಂದ ಆಯ್ಕೆಯಾಗಿದ್ದಾರೆ. ಡಿಎಂಕೆ ಹತ್ತು ಸಂಸದರನ್ನು ಹೊಂದಿದ್ದು ಎಲ್ಲರೂ ತಮಿಳುನಾಡಿಂದ ಆಯ್ಕೆಯಾಗಿದ್ದಾರೆ. ಆಮ್ ಆದ್ಮಿ ಪಕ್ಷ ಹತ್ತು ಸಂಸದರನ್ನು ಹೊಂದಿದ್ದು ಪಂಜಾಬಿಂದ ಏಳು, ದೆಹಲಿಯಿಂದ ಮೂರು ಜನ ಆಯ್ಕೆಯಾಗಿದ್ದಾರೆ. ಬಿಜೆಡಿ ಪಕ್ಷ ಒಂಬತ್ತು ಸ್ಥಾನಗಳನ್ನು ಹೊಂದಿದ್ದು ಎಲ್ಲರೂ ಒಡಿಶಾ ರಾಜ್ಯದಿಂದ ಆಯ್ಕೆಯಾಗಿದ್ದಾರೆ. ಸಿಪಿಐಎಂ ಪಕ್ಷ ಐದು ಸಂಸದರನ್ನು ಹೊಂದಿದ್ದು ಕೇರಳದಿಂದ ನಾಲ್ಕು, ಪಶ್ಚಿಮ ಬಂಗಾಳದಿಂದ ಒಬ್ಬರು ಆಯ್ಕೆಯಾಗಿದ್ದಾರೆ. ಆರ್ಜೆಡಿ ಪಕ್ಷ ಐದು ಸಂಸದರನ್ನು ಹೊಂದಿದ್ದು ಐದು ಜನರು ಬಿಹಾರದಿಂದ ಆಯ್ಕೆಯಾಗಿದ್ದಾರೆ. ಬಿಆರ್ಎಸ್ ಪಕ್ಷ ಐದು ಸಂಸದರನ್ನು ಹೊಂದಿದ್ದು ಎಲ್ಲರೂ ತೆಲಂಗಾಣದಿಂದ ಆಯ್ಕೆಯಾಗಿದ್ದಾರೆ. ಸಮಾಜವಾದಿ ಪಕ್ಷ ನಾಲ್ಕು ಸಂಸದರನ್ನು ಹೊಂದಿದ್ದು ಎಲ್ಲರೂ ಉತ್ತರ ಪ್ರದೇಶದಿಂದ ಆಯ್ಕೆಯಾಗಿದ್ದಾರೆ. ಎನ್ಸಿಪಿ ಪಕ್ಷ ನಾಲ್ಕು ಸಂಸದರನ್ನು ಹೊಂದಿದ್ದು ಎಲ್ಲರೂ ಮಹಾರಾಷ್ಟ್ರದಿಂದಲೇ ಆಯ್ಕೆಯಾಗಿದ್ದಾರೆ. ಎಐಎಡಿಎಂಕೆ ಪಕ್ಷ ನಾಲ್ಕು ಸಂಸದರನ್ನು ಹೊಂದಿದ್ದು ಎಲ್ಲರೂ ತಮಿಳುನಾಡಿಂದ ಆಯ್ಕೆಯಾಗಿದ್ದಾರೆ. ಜೆಡಿಯು ಪಕ್ಷ ನಾಲ್ಕು ಸಂಸದರನ್ನು ಹೊಂದಿದ್ದು ಬಿಹಾರದಿಂದ ಆಯ್ಕೆಯಾಗಿದ್ದಾರೆ. ಶಿವಸೇನೆ ಮೂರು ಸಂಸದರನ್ನು ಹೊಂದಿದ್ದು ಮಹಾರಾಷ್ಟ್ರದಿಂದ ಆಯ್ಕೆಯಾಗಿದ್ದಾರೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಮೂರು ಸಂಸದರನ್ನು ಹೊಂದಿದ್ದು ಜಾರ್ಖಂಡ್ನಿಂದ ಆಯ್ಕೆಯಾಗಿದ್ದಾರೆ. ಸಿಪಿಐ ಪಕ್ಷ ಎರಡು ಸಂಸದರನ್ನು ಹೊಂದಿದ್ದು ಇಬ್ಬರು ಕೇರಳದಿಂದ ಆಯ್ಕೆಯಾಗಿದ್ದಾರೆ. ಹಾಗೂ ಪಕ್ಷೇತರ ಸ್ವತಂತ್ರ ಅಭ್ಯರ್ಥಿಗಳು ಹತ್ತು ಜನ ಆಯ್ಕೆಯಾಗಿದ್ದು ನಾಮನಿರ್ದೇಶನದ ಮೂಲಕ ಏಳು ಜನ, ಉತ್ತರ ಪ್ರದೇಶದಿಂದ ಒಬ್ಬರು, ಹರಿಯಾಣದಿಂದ ಒಬ್ಬರು ಹಾಗೂ ಅಸ್ಸಾಂ ರಾಜ್ಯದಿಂದ ಒಬ್ಬರು ಆಯ್ಕೆಯಾಗಿದ್ದಾರೆ. ಹಾಗೂ ಹದಿಮೂರು ಸಣ್ಣ ಸಣ್ಣ ಪಕ್ಷಗಳಿಂದ ಒಬ್ಬೊಬ್ಬರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಈ ಬಾರಿಯ Loksabha ಚುನಾವಣೆಗೆ ಸ್ಪರ್ಧಿಸಿ ಗೆದ್ದ ಹದಿಮೂರು ಸಂಸದರು ರಾಜ್ಯಸಭೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗೂ ಒಬ್ಬರು ಟಿಆರ್ಎಸ್ ಪಕ್ಷದ ಸಂಸದರು Congress ಪಕ್ಷ ಸೇರಿ ರಾಜೀನಾಮೆ ಕೊಟ್ಟಿದ್ದಾರೆ. ಈ ಹನ್ನೊಂದು ಸ್ಥಾನಗಳಿಗೆ ಉಪಚುನಾವಣೆ ನಡೀಬೇಕಾಗಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ನಮ್ಮ ರಾಜ್ಯಸಭೆ ಹಾಗೂ ಅಲ್ಲಿಂದ ಆಯ್ಕೆಯಾದ ಸಂಸದರ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ.
ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.